ಈಗ ಈ prostate ಬೇರೆ ಬೇರೆ ರೀತಿಯಲ್ಲಿ ತೊಂದರೆಗಳು ಬರ್ತದೆ. ಆ್ಯಕ್ಚುಲಿ ಈ prostate ಗ್ಲ್ಯಾಂಡ್ ಅಂದರೆ ಏನು?
prostate ಗ್ಲ್ಯಾಂಡ್ ಅಂದರೆ ಎಲ್ಲ ಗಂಡಸರಿಗಿರೋದು ಗ್ಲ್ಯಾಂಡ್ ಇದು.
ಹಾಂ ಹಾಂ
ಅದು ಆ್ಯಕ್ಚುಲಿ ಹುಟ್ಟಿದಾಗ್ಲಿಂದನೇ ಉಂಟು.
ಹಾಂ
ಆದರೆ ನಮಗೆ ನಲವತ್ತೈದು ಐವತ್ತು ವರ್ಷ ಆದಮೇಲೆ ಅದು ಗ್ಲ್ಯಾಂಡ್ ಎಲ್ಲರಿಗಿದೆ ಅಂತ ಗೊತ್ತಾಗ್ಲಿಕ್ಕೆ ಶುರು ಆಗುತ್ತೆ, ಗೊತ್ತಾಗ್ತದೆ.
ಅದರ ಪರಿಣಾಮ ಏನು ಅಂತ ಗೊತ್ತಾಗೋದು ಅದರ ಅಂತ. ಹಾಂ ಹಾಂ
ಅದು ಆ್ಯಕ್ಚುಲಿ ಅದಕ್ಕೆ ಇಂಗ್ಲೀಷ್ ಹೇಳಬೇಕಾದ್ರೆ reproductive organ of male.
Okay. ಹಾಂ ಹಾಂ ಹೌದು.
ಅದೇನಂದರೆ ನಮ್ಮದು ವೀರಾಣು ಉಂಟು, ಸಿಮೆನ್.
ಹಾಂ ಹಾಂ
ಸಿಮೆನಲ್ಲಿ ಕೆಲವು ದ್ರವ್ಯಗಳು ಅದು ಆ ಗ್ಲ್ಯಾಂಡ್ ಮೂಲಕ ಬರುತ್ತದೆ.
ಹಾಂ ಹಾಂ ಅದೀಗ ಸಾಮಾನ್ಯವಾಗಿ ಅದು ಪ್ರತಿಯೊಬ್ಬರಲ್ಲೂ ಇರುವಂತಹ ಒಂದು ವ್ಯವಸ್ಥೆ. ಅದರಲ್ಲಿ ತೊಂದರೆ ಅಂತ ಹೇಗೆ ಆಗೋದದು?
ತೊಂದರೆ ಅಂದರೆ ಆ್ಯಕ್ಚುಲಿ ನಮ್ಮ ಬಾಡಿಲೆಲ್ಲ ಕೆಲವು ಏಜಲ್ಲಿ ನಾವು ಬೆಳಿತೇವೆ, ಹೈಟ್ ಬರ್ತದೆ, ಹಾಗೆಯೇ ನಮ್ಮ ತಲೆ ಕೂದಲು ಬಿಳಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದೇ ಥರ ನಮ್ಮದು prostate ಗ್ಲ್ಯಾಂಡ್ ದೊಡ್ಡದಾಗ್ತದೆ.
ಹಾಂ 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 ಹಾಂ
ದೊಡ್ಡದಾಗೋದು ಸಹಜ ಎಲ್ಲರಿಗೆ. ಒಂದೇ ಬಾಡಿಲಿ ಒಂದೇ ಗ್ಲ್ಯಾಂಡ್ ದೊಡ್ಡದಾಗೋದು ಮತ್ತೆ ಪ್ರಾಯ ಆದಮೇಲೆ ಅಂದರೆ prostate ಗ್ಲ್ಯಾಂಡ್ ಮಾತ್ರ, ಬೇರೆ ಎಲ್ಲ ಗ್ರೋತ್ ಸ್ಟಾಪ್ ಆಗ್ತದೆ, ಚಿಕ್ಕದಾಗಬಹುದು. ಅದು prostate only gland which can grow bigger.
okay okay. ಹಾಂ ಹಾಂ ಇದು ದೊಡ್ಡದಾದ ನಂತರವೇ ನಮಗೆ ಸಮಸ್ಯೆ ಅಂತ ಗೊತ್ತಾಗೋದು.
ಹಾಗೆ
ಹಾಂ ಹಾಂ ಹಾಂ
ಹೌದು, ಅದರ ಮೊದಲೇ ಸಹ ಸಮಸ್ಯೆಗಳು ಬರ್ಬೋದು, ಅದನ್ನು ಮುಂದೆ ಲೈಕ್ ಅದರ ಬಗ್ಗೆ ಮಾತಾಡ್ಬೋದು.
ಹಾಂ ಹಾಂ
ಆದರೆ ದೊಡ್ಡದಾದ ಮೇಲೆ ಮೋಸ್ಟ್ ಕಾಮನ್ಲಿ ದೊಡ್ಡದಾದ ಮೇಲೆ symtoms ಗೊತ್ತಾಗೋದು ನಮಗೆ.
ಓಕೆ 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 ಈಗ ಒಂದು ಇಂಥ ಈ ಸಾಮಾನ್ಯವಾಗಿ ಯಾವೆಲ್ಲ ಕಾ ರೋಗಗಳು ಇದರಲ್ಲಿ ಕಾಣ್ಬೋದು?
ಒಂದು ಬಿ ಪಿ ಎಚ್ ಅಂತ ಹೇಳ್ತೇವೆ.
ಹಾಂ
ಸಾಧಾರಣ ಎಲ್ಲರಿಗೆ ಐವತ್ತು ವರ್ಷ ಮೇಲಾದವರಿಗೆ ಗೊತ್ತಿರ್ಬೋದು. ಬಿ ಪಿ ಎಚ್ ಅಂತ ಡಾಕ್ಟರಿಗೆ ಹೋದರೆ ಲೈಕ್ ಮೂತ್ರ ಕಷ್ಟ ಆಗ್ತದೆ ಅಂದಾಗ ಬಿ ಪಿ ಎಚ್ ಅಂತ ಹೇಳ್ತಾರೆ.
ಹಾಂ
ಅದು benign hyper hypertrophy of prostate ಅಂತ ಹೇಳ್ತೇವೆ, ಅವ್ರ ಬಿ ಹೈಪರ್ಪ್ಲೇಸಿ ಆಫ್ prostate ಅಂತ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಎರಡನೇದು ಸಿ ಎ prostate ಅಂತ.
ಹಾಂ ಹಾಂ
ಮೂರನೇದು ಪ್ರೋಸ್ಟೇಟೈಟಿಸ್, ಅದರ cancer cancer of prostate, C A prostate ಅಂತ ಹೇಳ್ತೇವೆ.
ಹಾಂ ಸಿ ಎ prostate ಅಂತ ಹೇಳಿದರೆ ಅದರ ಬಗ್ಗೆ cancer ಕ್ಯಾನ್ಸರ್ನ. okay. ಹಾಂ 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 ಹಾಂ
ಮೂರನೇದು ಪ್ರೋಸ್ಟೇಟೈಟಿಸ್, ಅದು ಕೆಲವೊಮ್ಮೆ ಯಂಗ್ ಏಜಲ್ಲಿ ಬರ್ಬೋದು.
ಹಾಂ ಹಾಂ ಹಾಂ
ಅದರಲ್ಲಿ ಬೇರೆ ಬೇರೆ ಟೈಪ್ ಉಂಟು, ಕೆಲವು ಟೈಪ್ಗಳು ಯಂಗ್ ಏಜಲ್ಲಿ ಬರ್ಬೋದು. ಅದು ಇಲ್ಲಾಂದರೆ prostate ಗ್ಲ್ಯಾಂಡಿನ ತೊಂದರೆಗಳು ಬರೋದು only after fifty years ಸಾಧಾರಣವಾಗಿ, ಫಾರ್ಟಿ ಫೈವ್ ಫಿಫ್ಟಿ.
ಹಾಂ ಹಾಂ okay okay. ಇದೀಗ ಪುರುಷ ಜನನಾಂಗದ ಗ್ರಂಥಿ ಅಂತ ನಾವು ಹೇಳಿದ್ದೇವೆ. ಅಂದರೆ ಇದು ಕೇವಲ ಜ ಗಂಡಸರಿಗೆ ಮಾತ್ರ ಬರುವಂಥ ರೋಗನ ಅಥವಾ ಹೆಂಗಸರಿಗೂ ಏನಾದರೂ prostate?
ಇಲ್ಲ, ಬರಲಿಕ್ಕೆ ಚಾನ್ಸ್ ಇಲ್ಲ.
ಹಾಂ ಹಾಂ
ಹೇಗೆ ಬ್ರೆಸ್ಟ್ cancer ಲೇಡೀಸಲ್ಲಿ ಮಾತ್ರ ಬರ್ಬೋದು ಅಂದರೆ ಲೇಡೀಸಲ್ಲಿ ಮಾತ್ರ ಅಲ್ಲ, ಅದು ಸಹ ಬರ್ಬೋದು ಗಂಡಸರು ಸಾಮಾನ್ಯವಾಗಿ.
ಹಾಂ ಹೌದಲ್ಲ, ಅದು ಸಾಮಾನ್ಯ. ಹೌದು, ಒಂದು ಕ ಒಂದು ಎರಡು ಶೇಕ್.
ಆದ್ರೆ ಗರ್ಭಕೋಶದ ತೊಂದರೆಗಳು ಹೇಗೆ ಲೇಡೀಸಲ್ಲಿ ಮಾತ್ರ ಬರ್ತದೆ, ಹಾಗೆ ಗರ್ಭಕೋಶದ ಈಕ್ವಲೆಂಟ್ ಆಗಿ prostate gland ಇರೋದು.
ಹಾಂ, prostate gland ಇದು ಇದು ಸಾಮಾನ್ಯವಾಗಿ ಎಲ್ಲ ಬರುವಂಥದ್ದು.
ಹೌದು ಹೌದು.
ಇದೀಗ ಒಬ್ಬರಿಗೆ ಇಂತಹ ರೋಗ ಇದೆ ಅನ್ನೋದು ಯಾವ ಲಕ್ಷಣಗಳಿಂದ ಗೊತ್ತಾಗುತ್ತೆ?
ನಾರ್ಮಲಿ ಅದಕ್ಕೆ ಕೆಲವು ಲಕ್ಷಣಗಳು ಉಂಟು.
ಹ್ಞೂ ಹ್ಞೂ
ಒಂದು, ಮೂತ್ರ ಹೋಗ್ಲಿಕ್ಕೆ ಕಷ್ಟ ಆಗೋದು, ಅಂದರೆ ತುಂಬ ಸ್ಟ್ರೈನ್ ಮಾಡ್ತಾರೆ, ತುಂಬ ಟೈಮ್ ತಗೊಳ್ತಾರೆ ಮೂತ್ರ ಮಾಡಲಿಕ್ಕೆ.
ಹ್ಞೂ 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 ಹಾಂ ಹಾಂ
ಎರಡನೇದು, ಮೂತ್ರ ಮಾಡುವಾಗ ಸ್ಟಾಪ್ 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 ಆಗಿ ಬರ್ತದೆ, ಇಂಟರ್ಮಿಟೆನ್ಸಿ ಅಂತ ಹೇಳ್ತೇವೆ ಅದು.
ಓಕೆ. ಹಾಂ ಹಾಂ ಹಾಂ
ಮತ್ತು ಮೂರನೇದು, ಕೆಲವೊಮ್ಮೆ ಮೂತ್ರ ಉರಿ ಅಥವಾ ಸ್ವಲ್ಪ ರೆಡ್ಡಿಶ್ ಯೂರಿನ್ ಹೋಗ್ಬೋದು, ಸ್ವಲ್ಪ ಕೆಂಪು ಅದು ಹೋಗ್ಬೋದು.
ಓಕೆ ಓಕೆ.
ನೆಕ್ಸ್ಟ್ ಏನಂದರೆ ಮೂತ್ರ ಪದೇ ಪದೇ ಹೋಗೋದು, ಅದು ಮೇನ್ಲಿ ರಾತ್ರಿ ಟೈಮಲ್ಲಿ ಜಾಸ್ತಿ.
ಹ್ಞೂ ಹ್ಞೂ ಹಾಂ ಹಾಂ
ಅದಕ್ಕೆ ನಾವು ನಾಕ್ಚೂರಿಯಾ ಅಂತ ಹೇಳ್ತೇವೆ medical ಭಾಷೆಯಲ್ಲಿ. ಡೇ ಟೈಮಲ್ಲೂ ಆಗ್ಬೋದು. ಮತ್ತು ತುಂಬ ಅರ್ಜೆಂಟಾಗಿ ಬರ್ತದೆ, ಬಂದಾಗ ಅರ್ಜೆಂಟ್ ಬಂದಾಗ ಅವ್ರು ಓಡ್ತಾರೆ, ಬಟ್ ಹೋದ್ಮೇಲೆ ತುಂಬ ಹೊತ್ತು ನಂತರ ಮೂತ್ರ ಬರ್ತದೆ, ಅದಕ್ಕೆ ಹೆಸಿಟೆನ್ಸಿ ಅಂತ ಹೇಳ್ತೇವೆ.
ಹಾಂ ಹಾಂ
ಇವೆಲ್ಲ ಕಂಪ್ಲೇಂಟ್ಸ್ ಪ್ರೋಸ್ಟೇಟಿಂದು.
ಓಕೆ ಓಕೆ ಹಾಂ
ಆದರೆ ಇವೆಲ್ಲ ಕಂಪ್ಲೇಂಟ್ಸು ಎರಡು ಕಾಯಿಲೆಗಳು ಹೇಳಿದ್ದೀನಿ ನಾನು ನಿಮಗೆ, ಬಿ ಪಿ ಎಚ್ ಮತ್ತು ಸಿ ಎ prostate, ಎರಡಕ್ಕೂ ಒಂದೇ ಥರ symtoms ಇರ್ತದೆ.
ಹಾಂ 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 ಹಾಂ
ಕೆಲವು symtoms ಒಂದರಲ್ಲಿ ಜಾಸ್ತಿ ಅಥವಾ ಕೆಲವು symtoms ಒಂದರಲ್ಲಿ ಕಮ್ಮಿ, ಆದರೆ ಸಾಧಾರಣ ಎರಡಕ್ಕೂ ಓವರ್ಲ್ಯಾಪ್ ಉಂಟು.
ಹಾಂ ಓಕೆ.
ಅದಕ್ಕೆ ಈ ಥರ symtoms ಇದ್ದರೆ doctor ಹತ್ರ ಅವರು ಹೋಗಿ ಕನ್ಸಲ್ಟ್ ಮಾಡಬೇಕು.
ಹ್ಞೂ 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 ಈಗ ನೀವು ಬಿ ಪಿ ಎಚ್ ಅಂತ ಹೇಳಿದರೆ prostate ಗ್ಲ್ಯಾಂಡ್ ಇದು ಎರಡು ಬೇರೆ ಬೇರೆ ರೋಗಗಳ
ಬಿ ಹೌದು, ಎರಡು ಬೇರೆ ಬೇರೆ ಅಲ್ಲ.
ಅಥವಾ ಅದರದ್ದೇ ಒಂದು ಭಾಗನ? ಹಾಂ
prostate ದೊಡ್ಡದಾಗಲಿಕ್ಕೆ ಕೆಲವು ಕಾರಣ ಉಂಟು.
ಹಾಂ ಹಾಂ ಓ, ಅದು ಮುಖ್ಯವಾದ ಕಾರಣ.
ಒಂದು ಕಾರಣ ಬಿ ಪಿ ಎಚ್, ಅದು ಮೋಸ್ಟ್ ಕಾಮನ್, ಮುಖ್ಯವಾದದ್ದು.
ಹಾಂ
ಬಿ ಪಿ ಎಚ್ ಆ್ಯಕ್ಚುಲಿ ಕಾಯಿಲೆ ಅಲ್ಲ, ಅದು ಏಜಿಂಗ್ ಪ್ರೊಸೆಸ್.
ಹಾಂ
ನಮ್ಮ ತಲೆ ಕೂದಲು ಈಗ ಐವತ್ತರ ದೊಡ್ಡದು ಬಿಳಿ ಆದರೆ ಅದು ಕಾಯಿಲೆ ಥರ ಅಲ್ಲ, ಅದು it's a part of process, ageing process.
ಬಿಳಿ ಆದರೆ ಹಾಂ ಹೌದು, ಖಂಡಿತ ಖಂಡಿತ.
So B P H ಸಹ ಏಜಿಂಗ್ ಪ್ರೊಸೆಸ್.
ಹಾಂ ಹಾಂ
ಅದರಿಂದ ಕೆಲವೊಮ್ಮೆ ಕಂಪ್ಲೇಂಟ್ಸ್ ಬಂದಾಗ ಮಾತ್ರ ಅದಕ್ಕೆ ಟ್ರೀಟ್ ಮಾಡಬೇಕು. ಅದು ಕಾಯಿಲೆ ಅಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ, ಆದರೆ ಅದರಿಂದ ಸಮಸ್ಯೆ ಬಂದಾಗ ಟ್ರೀಟ್ ಮಾಡುವಾಗ ಕಾಯಿಲೆ ಅಂತ ಹೇಳ್ಬೋದು ಹಾಗೆ.
ಓಕೆ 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 ಹೌದು, ಖಂಡಿತ.
ಹೌದು.
ಈ ಬಿ ಪಿ ಎಚ್ನಿಂದ ಏನೆಲ್ಲ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇದೆ?
ಬಿ ಪಿ ಎಚ್ ಇಂದ ಒಂದೇನಂದರೆ, ಈಗ ಆ್ಯಕ್ಚುಲಿ ನಮ್ಮದು prostate ಗ್ರಂಥಿ ಹೇಗಿದೆ, ಅದು ನಮ್ಮ ಮೂತ್ರಕೋಶ ಅಂದ್ರೆ ನಿಮ್ಮ ಚಿತ್ರ ತೋರಿಸಿದ ಹಾಗೆ ಮೂತ್ರಕೋಶ ಕೆಳಗಡೆ ಇರುವುದು, ಅದು ಅದು ನಮ್ಮದು ಯುರೆತ್ರ ಅಂತ ಹೇಳ್ತೇವೆ, ಮೂತ್ರ ಹೋಗೋದು ದಾರಿ, ಅದಕ್ಕೆ ಅದಕ್ಕೆ ಸುತ್ತವಾಗಿರ್ತದೆ.
ಹಾಂ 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 ಹಾಂ
ಸೊ ಅದು ದೊಡ್ಡದಾದ ಕೆಲವೊಮ್ಮೆ ಹೊರಗಡೆಯಿಂದ ದೊಡ್ಡದಾಗ್ಬೋದು, ಕೆಲವೊಮ್ಮೆ ಒಳಗಡೆಯಿಂದ ದೊಡ್ಡದಾಗ್ಬೋದು.
ಹಾಂ ಹಾಂ ಓಕೆ ಹಾಂ
ದೊಡ್ಡದಾಗೋದು ಹಾಗೆ ಆಗ್ತದೆ. ಆದರೆ ಕೆಲವರಿಗೆ ಒಳಗಡೆಯಿಂದ ದೊಡ್ಡದಾದಾಗ ಆ ಮೂತ್ರ ಹೋಗೋ ದಾರಿ ಚಿಕ್ಕದಾಗಿ ಬರ್ತದೆ, ಅಂದರೆ ಬಾಟಲ್ ನೆಕ್ ಥರ ಆಗ್ತದೆ.
ಹಾಂ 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 ಹ್ಞೂ ಹ್ಞೂ
ಆಗ ಮೂತ್ರ ಹೋಗ್ಲಿಕ್ಕೆ ಕಷ್ಟ ಆಗೋದು, ಅದೆಲ್ಲ ಸಮಸ್ಯೆಗಳು ಬರ್ತದೆ.
ಹ್ಞೂ ಓಕೆ ಓಕೆ ಹೆಚ್ಚಿನ ಸಮಸ್ಯೆ ಅಂತ ಹೇಳಿದರೆ ಈ ಮೂತ್ರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬರುತ್ತೆ.
ಮೂತ್ ಮೂತ್ರದ ಸಮ ಬರ ಬರುತ್ತದೆ ಆ್ಯಕ್ಚುಲಿ.
ಓಕೆ ಓಕೆ ಈಗ ನೀವು ಆಗ ಸೆಮೆನ್ಸ್ ಅಥವಾ ವೀರ್ಯ ಅಣುಗಳ ಬಗ್ಗೆ ಎಲ್ಲ ಹೇಳಿದರೆ ಇದಕ್ಕೆ ಸಮಸ್ಯೆ ಬರುವಂಥ ಸಾಧ್ಯತೆ ಇದೆಯಾ?
ಹ್ಞೂ
ಆದರೆ ಒಂದು ಪ್ರಾಯದ ಹಂತ ಆದ ನಂತರ ಅದರದ್ದೇನು ಅಷ್ಟೊಂದು ಇದಾಗುವುದಿಲ್ಲ.
ಅಲ್ಲ, ಅದಕ್ಕೆ ಮೇನ್ಲಿ ಕಂಪ್ಲೇಂಟ್ಸ್ ಬರೋದು ಮೂತ್ರ ರಿಲೇಟೆಡ್ ಕಂಪ್ಲೇಂಟ್ಸ್ ಬಿಟ್ಟರೆ ಕೆಲವೊಮ್ಮೆ ಈಗ ಸಿ ಎ ಪ್ರೋಸ್ಟೇಟಲ್ಲಿ ಕೆಲವು ಎಕ್ಸ್ಟ್ರಾ ಕಂಪ್ಲೇಂಟ್ಸು ಇರ್ತದೆ.
ಹಾಂ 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 ಹಾಂ
ಏನಂದರೆ ಕೆಲವರಿಗೆ ಈಗ prostate cancer ಮೂಲಕ ಏನಾದರೂ ಸ್ಪ್ರೆಡ್ ಆದರೆ, ಅಂದರೆ ಪೆನ್ನಿಸ್ ಜಾಗಕ್ಕೆ ಸ್ಪ್ರೆಡ್ ಆದರೆ ಅವರಿಗೆ ಇರೆಕ್ಟೈಲ್ ಡಿಸ್ಫಂಕ್ಷನ್ ಅದು, ಮತ್ತು ಕೆಲವೊಮ್ಮೆ ಈ ಸಿಮೆನ್ ಬರ್ತದೆ, ಅದರಲ್ಲಿ ರಕ್ತ ಬರ್ಬೋದು, ಅದೆಲ್ಲ ಕಂಪ್ಲೇಂಟ್ಸ್ ಇರ್ತದೆ.
ಹ್ಞೂ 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 ಹಾಂ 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 ಓಹೋ ಹೋ ಓಕೆ ಓಕೆ
ಸೊ ಮತ್ತೆ ಕೆಲವೊಮ್ಮೆ ಸಿ ಎ prostate ನಾರ್ಮಲಿ ಬೋನಿಗೆಲ್ಲ ಸ್ಪ್ರೆಡ್ ಆಗ್ತದೆ, ಆಗ ಬೆನ್ನು ನೋವೆಲ್ಲ ಬರ್ಬೋದು ಕೆಲವರಿಗೆ.
ಹಾಂ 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 ಹಾಂ
ಈ ಕಂಪ್ಲೇಂಟ್ಸ್ ಒಟ್ಟಿಗೆ prostate ಕ್ಯಾನ್ಸರಲ್ಲಿ ಇದೆಲ್ಲ ಕಂಪ್ಲೇಂಟ್ಸ್ ಎಕ್ಸ್ಟ್ರಾ ಇರ್ತದೆ.
ಎಕ್ಸ್ಟ್ರಾ ಇದೆ.
ವೆರಾಸ್ ಬಿ ಪಿ ಎಚ್ ಅಲ್ಲಿ ಈ ಕಂಪ್ಲೇಂಟ್ಸ್ಗಳು ಇರುವುದಿಲ್ಲ.
ಓಕೆ. ಪ್ರೋಸ್ಟೇಟಲ್ಲಿ ಮುಖ್ಯವಾಗಿ ನಾವು ಹೆಚ್ಚು ಜಾಗ್ರತೆ ವಹಿಸಬೇಕಾಗಿದ್ದು prostate ಕ್ಯಾನ್ಸರ್ನ ಬಗ್ಗೆ ಅಲ್ವಾ?
ಹೌದು ಹೌದು
ಯಾಕಂತ ಹೇಳಿದರೆ ಪ್ರೋಸ್ಟೇಟ್ನ cancer ಬೇರೆ ಬೇರೆ ರೀತಿಯಲ್ಲಿ ಬಂದು ಈಗ ಓಕೆ, ಇದೆಲ್ಲ ಲಕ್ಷಣಗಳು ಪ್ರಾರಂಭಿಕ ಹಂತದಲ್ಲಿ ಕಾಣಸಿಗುತ್ತಾ ಅಥವಾ ಏನಾದರೂ ಒಂದು ಥರ್ಡ್ ಸ್ಟೇಜ್ ಫೋರ್ತ್ ಸ್ಟೇಜ್ ಹಾಗೆ ಏನಾದರೂ ಮತ್ತೆ ಗೊತ್ತಾಗೋದಾ?
ಹೌದು. ನೀವು ಯಾವ್ದು ಬಗ್ಗೆ ಹೇಳುತ್ತಿರೋದು? ಸಿ ಎ
ಯೂಶ್ವಲಿ prostate ಗ್ಲ್ಯಾ prostate ಗ್ಲ್ಯಾಂಡ್ನ ಬಗ್ಗೆ, ಮತ್ತೆ ನಾನು ಕ್ಯಾನ್ಸರ್ನ ಬಗ್ಗೆ ಮತ್ತೆ ಬರ್ತೇನೆ.
ಹೌದು, ಹಾಂ, prostate ಗ್ಲ್ಯಾಂಡ್ ಈಗ ಬಿ ಪಿ ಎಚ್ ಬಗ್ಗೆ ಮೇನ್ಲಿ ಕಂಪ್ಲೇಂಟ್ಸ್ ಹೇಗೆ ಬರೋದಂದ್ರೆ ಅದೇ ನಾನು ನಿಮ್ಗೆ ಹೇಳ್ದಂಗೆ ಮೂತ್ರ ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗೋದು.
ಹ್ಞೂ ಹ್ಞೂ
ಕೆಲವ್ರಿಗೆ ಏನು ಕಂಪ್ಲೇಂಟ್ಸ್ ಇರೋದಿಲ್ಲ, ಬರೀ ರಾತ್ರಿ ತುಂಬ ಸಲ ಮೂತ್ರ ಹೋಗ್ತಾರೆ, ಒಳ್ಳೆ ಸ್ಪೀಡಲ್ಲಿ ಉಂಟಂತ ಹೇಳ್ತಾರೆ ಅವರು.
ಹಾಂ ಓಕೆ. ಅಲ್ಲ, ಅದು ಕೂಡ ನನಗೊಂದು ಪ್ರಶ್ನೆ ಇತ್ತು. ಯಾಕಂತ ಹೇಳಿ ಕೆಲವರು ಹೇಳ್ತಾರೆ ಈ ಒಂದು ನನಗೆ ಒಂದು prostate ಪ್ರಾಬ್ಲಮ್ ಇದೆ, ಅದರಿಂದ ಆಗಾಗ ನಾನು ಮೂತ್ರಕ್ಕೆ ಹೋಗ್ತಾ ಇರ್ತೇನೆ ಅಂತ.
ಹೌದು.
ಹೌದಾ? ಅದು ಸರಿಯಾ? ಹಾಂ ಹಾಂ
ಹೌದು, ಸರಿ. ಅದೇನಾಗ್ತದೆ ಅಂದರೆ prostate ದೊಡ್ಡದಾಗಿರೋದ್ರಿಂದ ಮೂತ್ರ ತುಂಬ ಉಳಿತದೆ.
ಹಾಂ ಹಾಂ
ಉಳಿದಾಗ ಅದು ಬ್ಲ್ಯಾಡರ್ಗೆ ಇರಿಟೇಟ್ ಮಾಡ್ತಾ ಇರ್ತದೆ. ಸೊ ಅದೇ ನಮಗೆ ಹಲ್ಲಲ್ಲಿ ಏನಾದ್ರು ಸಿಕ್ಕಾಕೊಂಡ್ಬಿದ್ರೆ ಹೇಗೆ ಉಂಟು ಉಂಟು ಅಂತ ಫೀಲ್ ಬರ್ತದೆ, ಹಾಗೆ ಅದು ಮೂತ್ರ ಉಂಟು ಮತ್ತೆ ಹೋಗ್ಬೇಕು.
ಓಕೆ ಓಕೆ
ಆ್ಯಕ್ಚುಲಿ ಹೋದಾಗ ಜಾಸ್ತಿ ಮೂತ್ರ ಹೋಗೋದಿಲ್ಲ, ಸ್ವಲ್ಪ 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 ಹಂತದಲ್ಲೂ ಹೋಗ್ತದೆ, ಅಲ್ತು ಉಳಿತದೆ.
ಹಾಂ ಓಕೆ, ಮತ್ತೆ ಅಲ್ಲಿ ಉಳಿತದೆ.
ಅದು ಕೆಲವೊಮ್ಮೆ ಹಾಗೆ ಉಳಿದ್ರೆ ಅದರಲ್ಲಿ ಏಜ್ ಆದಮೇಲೆ diabetes ಬಂದವರಿಗೆ ಅದು ಮೂತ್ರ ಕೊಳೆತು ಬಿಟ್ಟು ಇನ್ಫೆಕ್ಷನ್ ಆಗ್ತದೆ.
ಓಕೆ, ಹ್ಞೂ ಇನ್ಫೆಕ್ಷನ್ ಆಗುವಂಥ ಸಾಧ್ಯತೆ ಇದೆ.
ಅದು ಒನ್ ಆಫ್ the ಸಮಸ್ಯೆ ಏನು ಹೇಳ್ತಾರೆ, complication of B P H ಏನಂದರೆ ಮೂತ್ರ ಇನ್ಫೆಕ್ಷನ್.
ಹ್ಞೂ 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 ಹಾಂ
ಇನ್ನೊಂದು ಮೂತ್ರದಲ್ಲಿ ಉಪ್ಪು ಉಂಟು, ಅದು ಹಾಗೆ ಉಳಿದ್ರೆ ಅಲ್ಲಿ ಉಪ್ಪಿನ ಹರಳು ಥರ ಆಗಿ ಅದು ಸ್ಟೋನ್ಸ್ ಆಗ್ತದೆ.
ಸ್ಟೋನ್ ಆಗುವಂಥ ಸಾಧ್ಯತೆ ಇದೆ.
ಹೌದು. ಇಲ್ಲಾಂದ್ರೆ ತುಂಬ ಮೂತ್ರ ಉಳಿದ್ರೆ ಹೇಗೆ ನಮ್ಮದು ಬೇಸಿನ್ ನೀರು ತುಂಬಿಟ್ಟು ಹೇಗೆ ಓವರ್ಫ್ಲೋ ಆಗ್ತದೆ, ಅದು ಪ್ರೆಷರ್ ಕಿಡ್ನಿಗೆ ಹೋಗಿ ಕಿಡ್ನಿ ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತದೆ.
ಹಾಂ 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 ಓಕೆ ಓಕೆ,
ಸೊ ಅದರಿಂದ ಕಿಡ್ನಿ ಡ್ಯಾಮೇಜ್ ಆದರೆ ಮತ್ತೆ ನಮ್ಮ ಕ್ರಿಯಾಟಿನಿನ್ ಜಾ ಕೆಲವರು ಡೈರೆಕ್ಟ್ಲಿ ಕ್ರಿಯಾಟಿನಿನ್ ಜಾಸ್ತಿ ಆಗಿ ಬರ್ತಾರೆ. ಈಗ ಕೆಲವು ಜನರಿಗೆ ಅವೇರ್ನೆಸ್ ಇರುವುದಿಲ್ಲ, ಅಥವಾ doctor ಹತ್ರ ಹೋಗ್ಲಿ ಹೆದರ್ತಾರೆ ಅವರು.
ಖಂಡಿತ.
ಆಗ ಹೋಗ್ದೇನೆ ಹಾಗೆ ಟ್ರ ಕಷ್ಟಪಟ್ಟು ಮೂತ್ರ ಮಾಡಿ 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 ಕೆಲವೊಮ್ಮೆ ಕಿಡ್ನಿ ಡ್ಯಾಮೇಜ್ ಆಗಿ ಬರೋರು ಇರ್ತಾರೆ.
ಹ್ಞೂ
ಈಗಿನ ಟೈಮಲ್ಲಿ ಕಮ್ಮಿ because of awareness, ಆದರೆ ಅದು ಕೆಲವರಿಗೆ ಹಾಗೆ ಆಗ್ತದೆ.
ಓಹೋ, ಹೌದು ಹೌದು.
ಕೆಲವರಿಗೆ ಹರ್ನಿಯಾಗಿ ಬರ್ತಾರೆ, ಪ್ರೆಷರ್ ಕೊಟ್ಟು ಕೊಟ್ಟು ಅವರಿಗೆ ಹರ್ನಿಯಾ ಆಗಿರ್ತದೆ because of the pressure ಕೊಟ್ಟು.
ಹ್ಞೂ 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 ಓಕೆ,
ಹರ್ನಿಯಾ tratement ಮಾಡುವಾಗ ಗೊತ್ತಾಗ್ತದೆ ಅವರಿಗೆ prostate ಗ್ಲ್ಯಾಂಡ್ ದೊಡ್ಡದಾಗಿದೆ, ಮೂತ್ರ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ.
ಹಾಂ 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 ಓಕೆ ಓಕೆ ಓ ಹರ್ನಿಯಾ tratement ಮಾಡುವಾಗಲೇ ಸಹ ನಿಮಗೆ ಗೊತ್ತಾಗುತ್ತೆ.
ಹಾಂ, ಕೆಲವೊಮ್ಮೆ ಗೊತ್ತಾಗ್ತದೆ ಹಾಗೆ.
ಓಕೆ, ಹ್ಞೂ.
ಮೇನ್ಲಿ ಇದೆಲ್ಲ ಪ್ರೆಷರ್ ಕೊಟ್ಟಿದ್ರಿಂದ ಇದೆಲ್ಲ ತೊಂದರೆಗಳು ಬರ್ಬೋದು.